ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ sir.
Sir, Maruti Suzuki Wagon R car ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಏನೈತ್ರಿ ಅಣ್ಣ ಮಾಡಲ್ಲ?
ಮಾಡಲ್ ಎರಡು ಸಾವಿರದ ಹದಿಮೂರು ರೀ, ರಿಜಿಸ್ಟ್ರೇಷನ್ ಆಗಿದ್ದು.
ಓಕೆ.
ಹ್ಞೂ.
ಇವಾಗ ಹದಿಮೂರು ಮಾಡಲ್ ಐತ್ರಾ ಇದು?
ಹೌದು ರೀ.
ಓಕೆ, ಓನರ್ ಎಷ್ಟಾಗಿರಿ?
ಓನರ್ ಈಗ ನಾವು ನಾಲ್ಕನೇದವ್ರು ರೀ.
ತೊಗೊಳೋರು ಐದನೇವರು?
ಹ್ಞೂ.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ಸರ್?
ಅದು ತೊಂಬತ್ತೈದು ಆಗೈತೆ ರೀ.
ತೊಂಬತ್ತೈದು ಸಾವಿರ ಆಗೈತ್ರಾ?
ಹಾಂ.
ಓಕೆ, ಗಾಡಿ ಟೈರ್ ಕಂಡೀಷನ್ ರೀ?
ಎಲ್ಲ ಗುಡ್ ಐತೆ ರೀ, ಕರೆಕ್ಟ್ ಐತೆ ರೀ, ಎಲ್ಲ ಓಕೆ.
ಸ್ಟೆಪ್ನಿನೂ ಐತ್ರಿ?
ಹಾಂ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೆಂಗೈತೆ ರೀ?
ಎಲ್ಲ ಕ್ಲಿಯರ್ ಐತೆ ರೀ. ಅದು ಮನೆ ಓನ್ ಯೂಸ್ಗೆ ತಗೊಂಡಿದ್ದು, ನಮ್ಗೆ ಸಣ್ಣದಾಗೋದಕ್ಕೆ ಅದನ್ನ ಕೊಟ್ಟು ನಾವು ಹೊಸ ಗಾಡಿ ಮಾಡ್ಬೇಕು.
ಹಾಂ ಓಕೆ.
ಅದಕ್ಕೆ ರೀ.
ಇವಾಗ ಎಫ್ ಸಿ ಎಲ್ಲಿ ಮಟ್ಟ ಇದೆ?
ಎಚ್ ಪಿ ಎರಡು ಸ ಇಪ್ಪತ್ತೆಂಟರ ಮಟ್ಟ ಐತೆ ರೀ ಅದು.
ಇನ್ಸೂರೆನ್ಸು?
ಇನ್ಸುರೆನ್ಸ್ ಚಾಲ್ತಿ ಐತೆ ರೀ.
ಚಲ್ತಿ ಐತ್ರಿ ಅದನ್ನು ಕೂಡ?
ಹ್ಞೂ ಹ್ಞೂ ಅದು ಚಾಲ್ತಿ ಐತೆ ರೀ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಈ ಥರ ಏನಾರ ಆಗಿದೆಯಾ ಟಿಂಕರಿಂಗ್ ಕೆಲಸ?
ಯಾವ ಯಾವ ಏನು ಏನಿಲ್ಲ ರೀ, ಏನಿಲ್ಲ, ನೋಡ್ಕೊಂಡು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ ಸರ್?
ಇಲ್ಲ ಇಲ್ಲ ರೀ, ಕಂಪ್ನಿ ಕೂಟ ಬಂದು ರಿವರ್ಸ್ ಕ್ಯಾಮ್ರಾ ಎಲ್ಲ ಅದ್ರಾಗ ಹೆಂಗೆ ಅದಾವೆ ಹಂಗೆ ಅದಾವೆ.
ಹ್ಞೂ ಹ್ಞೂ ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿರೇನು ರೀ?
ಏನಿಲ್ಲ ರೀ, ನಾವು ಲೈಟ್ ಕೂಲಿಂಗ್ ಗ್ಲಾಸ್ ಮಾಡಿಸಿದ್ದೆ.
ಹಾಂ ಹಾಂ.
ಬಿಟ್ಟರೆ ಮತ್ತೇನಿಲ್ಲ.
ಓಕೆ, ಬಂಪರ್ ಆಗಿರ್ಬೋದು, ಮ್ಯಾಕ್ ಕ್ಯಾರಿಯರು ಈ ಥರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ, ಕ್ಯಾರಿಯರ್ ಏನಿಲ್ಲ ರೀ. ಅವು ಅದನ್ನ ಹಾಕ್ಸಿದ್ದು ಮತ್ತು ಏರ್ ಕಡ್ಡಿ ಒಂದು ಹಾಕ್ಸೀವಿ.
ಹ್ಞೂ.
ಅವಷ್ಟು ಬಿಟ್ಟರೆ ಏನಿಲ್ಲ.
ಇವಾಗ ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ದು ಗಾಡಿ?
ನಮ್ಮ ಗಾಡಿ ಪೆಟ್ರೋಲ್ಗೆ ಇಪ್ಪತ್ತೈತೆ ರೀ.
ಹಾಂ ರೀ.
ಎಲ್ ಪಿ ಜಿಗೆ ಮೂವತ್ತು ಮೂವತ್ತೆರಡರ ಮಟ್ಟ ಐತೆ ರೀ.
ಇವಾಗ ಎಲ್ ಪಿ ಜಿನೂ ಹಾಕ್ಸಿರಿ?
ಇಲ್ಲ ರೀ, ಕಂಪ್ನಿ ಫಿಟೆಡ್.
ಹೌದ್ರಾ?
ಹ್ಞೂ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಅದಕ್ಕೆ ಪ್ರೈಸ್?
ಪ್ರೈಸ್ ನಾವು ತಂದಿದ್ದು ಸರ ಎರಡು ತೊಂಬತ್ತಕ್ಕೆ ತಂದಿದ್ದೆ.
ಹಾಂ ರೀ.
ಎರಡು ಎಪ್ಪತ್ತಕ್ಕೆ ಬಂದ್ರೆ ಬಿಟ್ಕೊಡ್ತೇನೆ ರೀ, ಹತ್ತು ಹೆಚ್ಚು ಕಮ್ಮಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಬಂದರೆ ಬಿಡ್ತೀರಾ?
ಹ್ಞೂ.
ಓಕೆ, ಎರಡು ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಏನು ರೀ? ಏನು ಬಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ?
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನೆ ರೀ.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ?
ಹ್ಞೂ, ಓಕೆ ಸರ್.
ಓಕೆ, ತಮ್ಮ ಲೊಕೇಶನ್ ರೀ?
ನಮ್ಮದು ಲೊಕೇಶನ್ ಇಲ್ಲೇ ರೀ, ಬ ಹಾವೇರಿ ಜಿಲ್ಲಾ.
ಹಾಂ.
ಬ್ಯಾಡಗಿ ತಾಲೂಕು.
ಓಕೆ.
ಕಾಗಿನೆಲೆ ಪೋಸ್ಟ್.
ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ರೀ.
ಓಕೆ, ಅಪ್ಡೇಟ್ ಮಾಡ್ತೀನಿ ಸರ್ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಓಕೆ ಸರ್, ಮಾಡ್ತೇನೆ.
Okay, thank you sir.
Thank you sir.